ಈ ನವರಾತ್ರಿ ಉತ್ಸವವನ್ನು ನಮಗೆಲ್ಲ ಪ್ರತೀತಿ ಇದ್ದ ಪ್ರಕಾರ ನಮ್ಮ ಪಾಂಡವರು ವನವಾಸಕ್ಕೆ ಹೋಗುವಾಗ ತಮ್ಮ ಶಸ್ತ್ರಾಸ್ತ್ರಗಳನ್ನು ದೇವಿಯ ಕಡೆ ಇಟ್ಟು ಹೋಗಿದ್ರು. ವನವಾಸ ಮುಗಿಸಿ ಬಂದ ನಂತರ ಆ ಶಸ್ತ್ರಾಸ್ತ್ರಗಳನ್ನು ತಗೊಂಡು ವಿಜಯೋತ್ಸವ, ಅದಕ್ಕೆ ವಿಜಯದಶಮಿ ಅನ್ನುವಂಥದ್ದನ್ನು ನಾವು ಕರಿತಾ ಇದ್ದೀವಿ. ಮತ್ತು ಈ ಎಲ್ಲ ದೇವತೆಗಳು, ಅದು ದುರ್ಗಾ ತಾಯಿ ಇರ್ಬೋದು, ಚಾಮುಂಡಿ ಇರ್ಬೋದು, ಮಧುರೆ ಮೀನಾಕ್ಷಿ ಇರ್ಬೋದು, ಬನಶಂಕರಿ ಇರ್ಬೋದು, ಈ ಎಲ್ಲ ದೇವಸ್ಥಾನಗಳು ಸಹಿತ ಕಾಳಿಕಾದೇವಿ ಇರ್ಬೋದು, ಒಂದು ಶಕ್ತಿಯ ಸ್ವರೂಪಗಳವರು, ಶಕ್ತಿ ದೇವತೆಗಳ ಕರಿತಾರ ಅವರು. ಶಕ್ತಿ ದೇವತೆ ಅಂದರೆ ಇವರೆಲ್ಲರೂ ಪಾರ್ವತಿಯ ಅವತಾರಿ ಪುರುಷರಂತ ನಮ್ಮ ಪ್ರವಚನದಲ್ಲಿ ನಾವು ಸಹಿತ ಕೇಳ್ತಾ ಇದ್ದೀವಿ. ಇವ್ರು ಯಾಕೆ ಅವತರಿಸಿ ಬಂದ್ರಂದ್ರೆ, ಆಗಿನ ಕಾಲಕ್ಕೆ ಋಷಿಮುನಿಗಳಗ ತಪಸ್ಸು ಮಾಡ್ತಿದ್ರು. ಆಗ ಆ ಯುಗದೊಳಗೆ ತಪಸ್ಸು ಮಾಡಿ ನಾಡಿಗೆ ಒಳ್ಳೆಯದನ್ನು ಬಯಸ್ತಿದ್ರು, ಧರ್ಮ ಜಾಗೃತಿಯನ್ನು ಮೂಡಿಸ್ತಿದ್ರು. ಅಂಥ ಸಂದರ್ಭದೊಳಗೆ ತಪಸ್ಸಿನಿಗೆ ಕಾಟ ಕೊಡುವಂಥ ಕೆಲಸ ರಾಕ್ಷಸರು ಮಾಡ್ತಿದ್ರು. ಆ ರಾಕ್ಷಸರನ್ನ ಸಂಹಾರ ಮಾಡಲಿಕ್ಕೆ ಆ ಸ್ವತಃ ಪಾರ್ವತಿನೇ ದೇವಿಯ ರೂಪ, ದುರ್ಗಾತಾಯಿ ರೂಪ ತಗೊಂಡು ನಮ್ಮ ಆ ಋಷಿಮುನಿಗಳನ್ನು ಕಾಪಾಡುವಂಥ ಕೆಲಸ ಮಾಡ್ತಿದ್ರು ಅಂತ ಇತಿಹಾಸದ ಪ್ರವಚನದಲ್ಲಿ ನಾವು ಕೇಳಿವಿ. ಆ ಎಲ್ಲ ರಾಕ್ಷಸರನ್ನ ಸಂಹಾರ ಮಾಡುವಂಥ ಕೆಲಸ ಆ ತಾಯಿಗಳು ಮಾಡ್ತಾ ಇದ್ರು. ಶುಂಭ, ನಿಶುಂಭ, ರಕ್ತ ಬೀಜಾಸುರ, ಇವರೆಲ್ಲ ರಾಕ್ಷಸರನ್ನ ಸಂಹಾರ ಮಾಡ್ಯಾರ. ರಕ್ತ ಬೀಜಾಸುರ ಅಂದ್ರೆ ದೇವಿ ಆಕಿ ಆ ರಕ್ತ ಬೀಜಾಸುರ ರುಂಡ ಕಡ್ದಾಗ ನೆಲಕ್ಕೆ ಬಿದ್ರೆ ಸಾವಿರ ಸಾವಿರ ಗಟ್ಟಲೆ ಮಾತ್ರ ರಾಕ್ಷಸರು ಹುಟ್ಟಾವ್ರ. ಕೊನೆಗೆ ದೇವಿ ರುಂಡ ಕಡ್ದ ಆ ರಕ್ತನೇ ಕುಡಿದು ಬಿಡ್ತಾಳೆ. ಆ ರೀತಿ ನಮ್ಮನ್ನ ಕಾಪಾಡುವಂಥ ಕೆಲಸ, ನಮ್ಮ ಧರ್ಮವನ್ನು ಉಳಿಸುವಂಥ ಕೆಲಸ ಆವತ್ತಿನ ಕಾಲಕ್ಕೆ ಆಗಿದೆ ಅನ್ನುವಂಥ ಇತಿಹಾಸ ನಾವು ಕೇಳ್ತಾ ಇದ್ದೀವಿ. ಹಂಗಂದ್ರೆ ಆಗಟ್ಟ ರಾಕ್ಷಸರು ಈಗಿಲ್ಲನ ಅಂತ ಕೇಳಬಹುದು ನೀವು. ಈಗೂ ರಾಕ್ಷಸರು ಅದಾರ. ಆಗ ರಾಕ್ಷಸರಿಗೆ ತಿಳಿಯಾಕ ಕೋಡ ಉದ್ದುದ್ದು ಹಲ್ಲಿದ್ದು, ಆದ್ರೆ ಈ ಒಳಮುಚ್ಚುಕ ರಾಕ್ಷಸರು ಭಾಳ ಅದಾರ. ಈಗ ಮಂದಿನ ಮೋಸ ಮಾಡೋದು, ಕೊಲೆ ಸುಲಿಗೆ ಮಾಡೋದು, ಮಂದಿಗೆ ಟೋಪಿ ಹಾಕೋದು, ಮಂದಿ ಆಸ್ತಿ ಕಸ್ಕೊಳ್ಳೋದು, ಇಂಥ ರಾಕ್ಷಸರು ಭಾಳ ಆಗ್ಯಾರ. ಆದ್ರೆ ನಮ್ಮ ಮಾತು ನನ್ನ ಹೇಳೋದಿಷ್ಟೇ, ನಮ್ಮ ಮಕ್ಕಳಿಗೂ ಸಹಿತ ಸನ್ಮಾರ್ಗವಾಗಿ ಕಲಿಸ್ಬೇಕಾದ್ರೆ ನಮ್ಮ ದೇವರ, ನಮ್ಮ ದಿಂಡ್ರು, ನಮ್ಮ ಪೂಜಾ ಪುನಸ್ಕಾರಗಳ ಅವತರ ನಮ್ಮ ಮಕ್ಕಳಿದ್ದಾಗ ಕಲಿಸ್ಬೇಕು. ಈಗೆಲ್ಲ ಪ್ಯಾಷನ್ ಆಗಿಬಿಟ್ಟದ. ಯಾರೋ ಮಕ್ಕಳಿಗೆ ಶಾಲೆಗೆ ಕಳಿಸೋದು ಬಿಟ್ಟರೆ ಅದು ನಮ್ಮ ಧಾರ್ಮಿಕ ಆಚರಣೆಗಳನ್ನು ಕಲ್ಸಂಗೇ ಇಲ್ಲ.
ಇಲ್ಲಿಂದ ನಾವು ಕಲಿಸ್ರ ಆ ಸಸಿ ಇದ್ದಾಗ ನಾವು ಅದು ಸುಧಾರಣೆ ಆದ್ರೆ ದೊಡ್ಡ ಮರ ಆದರೂ ಸಹಿತ ಆ ಜ್ಞಾನ ಆ ಮಗುವಿನಲ್ಲಿ ಹೋಗಂಗಿಲ್ಲ. ಧರ್ಮದಿಂದ ಬದುಕಬೇಕು, ಸಮಾಜಕ್ಕಾಗಿ ಇರಬೇಕು ಅನ್ನುವಂಥ ಭಾವನೆಯನ್ನು ಮಕ್ಕಳಲ್ಲಿ ಮೂಡಿಸುವಂಥ ಕೆಲಸ ಮಾಡಬೇಕು. ನಮ್ಮ ಆಚರಣೆಗಳೇನದಾವು, ಲಿಂಗ ಪೂಜೆ, ಪೂಜ್ಯರ ಪ್ರಸಾದ ಮಾಡಿಸೋದು, ಅವರಿಗೆ ನಮಸ್ಕಾರ ಮಾಡೋದು, ಹಿರಿಯರಿಗೆ ನಮಸ್ಕಾರ ಮಾಡೋದು, ಇವೆಲ್ಲವನ್ನು ಸಹಿತ ನಮ್ಮ ಮಕ್ಕಳ ಚಿಕ್ಕವರು ಇದ್ದಾಗ ನಾವು ಕರ್ಕೊಂಬಂದು ಕಲಿಸಿದ್ರೆ ಶಾಶ್ವತವಾಗಿ ಅವು ಉಳಿಲಿಕ್ಕೆ ಸಾಧ್ಯ ಆಕ್ಕವ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದರ ಜೊತೆ ಈಗಿರ್ತಕ್ಕಂಥ ರಾಕ್ಷಸರ ಬಗ್ಗೆಯೂ ನಾವು ಎಚ್ಚರ ಇರ್ಬೇಕು. ಈಗಿನ ರಾಕ್ಷಸರು ಯಾರು ನಿಮಗೆಲ್ಲ ಗೊತ್ತದ. ವಿನಾಕಾರಣ ಮಂದಿನ ಬಾಂಬ್ ಹಾಕಿ ಕೊಲ್ಲುವಂಥ ರಾಕ್ಷಸರದಾರ ನಮ್ಮ ನಾಡಿನೊಳಗೆ. ಅಮಾಯಕ ನೂರಾರು ಜನರನ್ನು ಕೊಲ್ಲುವಂಥ ರಾಕ್ಷಸರದಾರ. ಅದ್ರ ಬಗ್ಗೆ ಎಚ್ಚರಿಕೆ ಇಡುವಂಥ ಕೆಲಸ ಮಾಡ್ಬೇಕು. ಆದ್ರೆ ಅವರೆಲ್ಲ ರಾಕ್ಷಸರು ನಿಮ್ಮನ್ನೆಲ್ಲ ಒಂದು ರೀತಿ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗಿನ ರಾಕ್ಷಸರು ನಮ್ಮ ಸಮಾಜದಾಗ ಅದಾರ, ನಮ್ಮಲ್ಲೇ ಊರಾಗದಾರ, ಬೇರೆ ಕಡೆ ಇಲ್ಲ, ಎಲ್ಲ ಕಡೆ ಅದಾರ ಅವ್ರು. ಅವರಿಗೆ ಧರ್ಮ ಬೇಕಾಗಿಲ್ಲ, ದೇಶ ಬೇಕಾಗಿಲ್ಲ, ಅವರಿಗೆ ತಮ್ಮ ಮನೆ ಒಂದು ತುಂಬಿಕೊಂಡ್ರೆ ಸಾಕು ಅನ್ನುವಂಥ ರಾಕ್ಷಸರು ಅದಾರ. ಅವ್ರ ಬಗ್ಗೆನೂ ಎಚ್ಚರಿಕೆ ವಹಿಸುವಂಥ ಕೆಲಸ ಮಾಡ್ಬೇಕು. ನಮ್ಮ ಎಲ್ಲ ದೇವತೆಗಳಲ್ಲೂ ಶ್ರೇಷ್ಠ ತಾಯಿ ಅಂದ್ರೆ ಭಾರತ ಮಾತೆ. ಭಾರತ ಮಾತೆ ಉಳಿದಾಗ, ಅಖಂಡವಾಗಿ ಉಳಿದಾಗ ನಮ್ಮ ಮಠ ಮಂದಿರಗಳು, ಸ್ವಾಮಿಗಳು, ನಾವು ಸಹಿತ ಜೀವಂತವಾಗಿ ಉಳಿಲಿಕ್ಕೆ ಸಾಧ್ಯ ಅದ. ಇಲ್ಲಾಂದ್ರೆ ಭಾರತ ದೇಶವನ್ನು ನಾವು ಮರ್ತ್ರ ನಮಗೆ ಭವಿಷ್ಯ ಇಲ್ಲ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ನೆರೆ ಹೊರೆ ರಾಷ್ಟ್ರಗಳನ್ನು ನೋಡ್ತಾ ಇದ್ದೀವಿ, ಹೆಂಗ ಎಲ್ಲೆಲ್ಲಿ ಒಂದು ದೇವಸ್ಥಾನ ಉಳಿದಿಲ್ಲ ಅಲ್ಲಿ. ನಮ್ಮದೇ ದೇಶ, ಬಾಂಗ್ಲಾದೇಶ, ಪಾಕಿಸ್ತಾನ, ಇವೆಲ್ಲ ಅಫ್ಘಾನಿಸ್ತಾನ ನಮ್ಮದೇ ದೇಶದ ಭಾಗಗಳವು. ಈಗ ಒಂದು ದೇವಸ್ಥಾನ ಉಳಿಯಾಕ್ತಾ ಇರಲಿಲ್ಲ. ನಮ್ಮಲ್ಲಿ ಆ ಧರ್ಮದ ಬೇಕಾದಷ್ಟು ಮಸೂತಿಗಳನ್ನು ಕಟ್ತೀವಿ ನಾವು. ಮತ್ತು ಈಗಿನ ಸರ್ಕಾರ ಅಂತೂ ಮಸೂತಿ ಸರ್ಕಾರನ, ದೇವಸ್ಥಾನ ಸರ್ಕಾರ ಅಲ್ಲ. ನಾವಿದ್ದಾಗ ದೇವಸ್ಥಾನ ಕೊಡ್ತಿದ್ದೀವಿ. ಈ ಮಟ್ಟಕ್ಕೂ ಒಂದು 75 ಲಕ್ಷ ರೂಪಾಯಿ ಕೊಟ್ಟೀನಿ ನಾನು, ನಮ್ಮ ಸರ್ಕಾರ ಕೊಡ್ತಿತ್ತು. ಆದ್ರೆ ಈಗ ಯಾವ ದೇವಸ್ಥಾನಕ್ಕೂ ದುಡ್ಡು ಹಂಚ್ ಕೊಡುವಂಥ ಕೆಲಸ ಈ ಸರ್ಕಾರ ಮಾಡಂಗಿಲ್ಲ. ಅವ್ರ ಕಾಲನಿ ಅಭಿವೃದ್ಧಿಗಾಗಿ 1000 ಕೋಟಿ ಇಡ್ತಾರ, ನಮ್ಮ ಕಾಲನಿ ಅಭಿವೃದ್ಧಿಗೆ ಏನು ರೂಪಾಯಿ ಇಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ನಾನು ಯಾವುದೋ ರಾಜಕೀಯ ಬೇರೆಸಿ ಹೇಳ್ತೀನಿ ಅಂತ ತಿಳ್ಕೊಬೇಡ್ರಿ. ಬಹುಶಃ ಈ ದೇಶ ಉಳಿಬೇಕು, ನಮ್ಮ ಧರ್ಮ ಉಳಿಬೇಕಾದ್ರೆ ಭಾರತ ಮಾತೆ ಉಳಿಬೇಕು. ಅಂದಾಗ ಮಾತ್ರ ಈ ದೇಶ ನಾವೆಲ್ಲರೂ ಜೀವಂತವಾಗಿ ಉಳಿಲಿಕ್ಕೆ ಸಾಧ್ಯ ಅದ. ದೇಶ ಒಡೆದಾಗ ಬಾಂಗ್ಲಾದೇಶದಾಗ 1 ಕೋಟಿ ಹಿಂದೂಗಳನ್ನ ಸಮುದ್ರ ದಂಡಿಗೆ ನಿಂದಿರಿಸಿ ಗುಂಡು ಹಾಕಿ ಕೊಂದಿದ್ದ ಇತಿಹಾಸ ಓದಿ ನೋಡ್ರಿ. ಅವ್ರ ಸಂಖ್ಯೆ ಕಡಿಮೆ ಮಾಡ್ಲಾಕ ಈಗೂ ಹಂಗ ನಡೆದದ ನಮ್ಮಲ್ಲಿ. ನಮ್ಮ ಜನ ಏನಂತಾರೋ, ತಾಯಂದ್ರು ಎಲ್ಲ ಯಜಮಾನ್ರು, ನಮಗೆ ಒಂದ ಮಗ ಸಾಕು, ಭಾಳ ಆದ್ರೆ ಇನ್ನೊಂದು ಸಾಕು, ಒಂದು ಅಥವಾ ಎರಡು. ಇನ್ನೊಬ್ಬ ಧರ್ಮದವ್ರು ಏನು ಹಮ್ ಪಾಚ್ ಹಮಾರ 25, ಅವರು 5 ಮಂದಿ ಲಗ್ನ ಆಗ್ತಾರೆ, 25-30 ಮಂದಿ ಮಕ್ಕಳನ್ನ ಹಿಡ್ತಾರೆ. ಸಂಖ್ಯೆ ಯಾರ್ದು ಹೆಚ್ಚಾಕತಿ?
ಸಂಖ್ಯೆ ಬೆಳ್ಕೋತ ಹೋಗತಿ. ಒಂದಾನ ಒಂದು ಕಾಲಕ್ಕೆ ಬೆಳೀತಂದ್ರೆ ನಾವ್ಯಾರು ಉಳಿಯಂಗಿಲ್ಲ. ನಮ್ಮಂಥ ಶಾಂತಿ ಅವರಲ್ಲಿ ಇಲ್ಲ, ಶಾಂತಿ ಗುಣ ಇಲ್ಲ. ನಾವು ನೋಡಿದೀವಿ ಉದಾಹರಣೆ, ಬಾಂಗ್ಲಾದೇಶದಾಗ, ಪಶ್ಚಿಮ ಬಂಗಾಳದಾಗ ಏನು ನಡೀತದ, ಕೇರಳದಾಗ ಏನು ನಡೀತದ, ಕಾಶ್ಮೀರದಾಗ ಏನಾಯಿತು, ಇದನ್ನೆಲ್ಲ ನಾವು ಕಂಡೀವಿ. ಇದನ್ನೂ ನಾವು ತಿಳ್ಕೊಬೇಕು. ಈ ದೇಶವಾಸಿಗಳಾಗಿ ಇತಿಹಾಸವನ್ನು ತಿಳ್ಕೊಬೇಕು. ಇತಿಹಾಸ ಗೊತ್ತಿದ್ದವ್ರಿಗೆ ಮಾತ್ರ ಇತಿಹಾಸ ಸೃಷ್ಟಿ ಮಾಡ್ಲಕ್ಕೆ ಸಾಧ್ಯ ಆಕತಿ. ಇತಿಹಾಸ ಏನು ಗೊತ್ತಿರ್ಲಿಕ್ಕಂದ್ರೆ ಏನೂ ಆಗೋದಿಲ್ಲ. ಆದ್ರಿಂದ ದಯಮಾಡಿ ನಮ್ಮ ಧರ್ಮ, ಆ ದುರ್ಗಾ ತಾಯಿ ಅವ್ರ ಕೈ ಒಳಗೆಲ್ಲ ಶಸ್ತ್ರಗಳದಾವು, ಖಡ್ಗ, ಗದಾ, ತ್ರಿಶೂಲ ಎದಕ್ಕಿಟ್ಟಾರ ಅವ್ರನ್ನ? ಸುಮಾ ನಿಮ್ಗೆ ತೋರ್ಸ್ಲಾಕಿತ್ತಿಲ್ಲ. ದುಷ್ಟರನ್ನ ಸಂಹಾರ ಮಾಡಲಿಕ್ಕೆ ಆ ತಾಯಿಗೆ ನಾನು ಇದೀನಿ ಅನ್ನುವಂಥದ್ದನ್ನು ಅಭಯ ಹಸ್ತವನ್ನು ಕೊಡಲಿಕ್ಕೆ ಶಸ್ತ್ರಗಳನ್ನು ಹಿಡಿದಿರೋ ತಾಯಿ ನಮ್ಮ ದುರ್ಗಾ ತಾಯಿ. ಆದ್ದರಿಂದ ನಾವು ಸಹಿತ ಪ್ರಸಂಗ ಬಂದಾಗ ರಾಷ್ಟ್ರ ಸಲುವಾಗಿ, ಧರ್ಮ ಸಲುವಾಗಿ ನಮ್ಮ ಪ್ರಾಣ ಕೊಡಕ್ಕೆ ತಯಾರಿದ್ದೀವಿ ಅನ್ನುವಂಥದ್ದನ್ನು ಈ ಆದರ್ಶಗಳಿಗೆ ಇಟ್ಕೊಂಡು ನಾವು ತಯಾರಾಗಬೇಕನ್ನುವಂಥ ಮಾತನ್ನು, ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡಿಕೊಂಡು ನಾನು ಹೆಚ್ಚಿಗೆ ಮಾತನಾಡಂಗಿಲ್ಲ. ಪೂಜ್ಯರು ಪ್ರವಚನ ಮಾಡೋರ್ದಾರ. ನನ್ನನ್ನು ಸಹಿತ ನಿನ್ನೆ ಬರಬೇಕಾಗಿತ್ತು ನಾನು. ಅಂದರೆ ಎರಡು ಕಡೆ ಸೇಮ್ ಟೈಮ್ ಇದ್ದು, ನಿನ್ನೆ ಅಲ್ಲಿ 8:30 ಅಲ್ಲಿ ಇತ್ತು, 8:30 ಇಲ್ಲಿ ಇತ್ತು. ಅಲ್ಲಿ ನಾವು ಮುಗಿಸ್ಬೇಕಾದ್ರೆ 8:40ಕ್ಕೆ ಅಲ್ಲಿ ಮುಗೀತು. ಬರಬೇಕಾದ್ರೆ ಬರ್ದು ಅಂತ ಕೇಳಿದ್ವಿ, ಮುಗ್ದತಿ ಬೇಡ ಅಂದ್ರು. ಅದಕ್ಕಾಗಿ ಮತ್ತೊಮ್ಮೆ ಇವತ್ತು ನಾವು ಇಲ್ಲಿ ಬಂದು ನನ್ನನ್ನು ಕರೆಸಿ ಆ ದೇವಿಯ ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟು ನಿಮ್ಮೆಲ್ಲರ ಆ ದೇವಿಯ ಮೇಲಿರ್ತಕ್ಕಂಥ ಭಕ್ತಿಯನ್ನು, ನೀಲಕಂಠೇಶ್ವರ ಮೇಲೆ ಇರ್ತಕ್ಕಂಥ ಭಕ್ತಿಯನ್ನು ನೋಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನನಗೂ ನನಗೆ ತಿಳಿದ ಮಟ್ಟಿಗೆ ನಾಲ್ಕಾರು ವಿಷಯಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಪೂಜ್ಯರಿಗೆ ಮತ್ತು ಸಮಾಜದ ಎಲ್ಲ ಮುಖಂಡರಿಗೆ, ಊರಿನ ಹಿರಿಯರಿಗೆ, ಶ್ರದ್ಧೆಯ ತಾಯಂದಿರಿಗೆ, ಯುವಮಿತ್ರರಿಗೆ, ಪತ್ರಕರ್ತರಿಗೆ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ದುರ್ಗಾ ತಾಯಿ.